ನಮ್ಮೂರೇ ನಮಗೆ ಸ್ವರ್ಗ ಗುರು, ಏನೇ ಅಂದ್ರೂ. ಸಮೋಸಾಗೆ ಲಿಟ್ರಲ್ಲಿ 600 ರೂಪಾಯಿ ಕೊಟ್ಟು ತಿಂದಿದ್ದೀವಿ ನಾನು ನನ್ನ ಫ್ರೆಂಡು. ಅಷ್ಟು ಕ್ರೇವಿಂಗ್ಸ್ ಗೊತ್ತಾ. ಒಂದು best days in my life ಅಂತಲೇ ಹೇಳ್ಬೋದು ಈ travel. Different types of foods, different types of people. ಓ ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel. ಇವತ್ತು ಬೆಳಗ್ಗೆ ಟೈಮು ಫುಕೆಟ್ಟಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. It's A ತಿಂಡಿ ಟೈಮು. ಯಾವ ಜಾಗ ಅಂದರೆ ನಾವಿರೋ ಸ್ಪಾಟಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿರುವಂಥ ರೋಟಿ ತಿಯೋನಮ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ ಗೈಸ್. ತಿಯೋನಮ್ ಅನ್ನೋದು ಒಂದು ಜಾಗದ ಹೆಸರು, ಏರಿಯಾ ಹೆಸರು. ಅಲ್ಲಿ ರೋಟಿ ಮಾಡ್ತಾ ಇದ್ದಾರೆ ಕಳೆದ 70 ವರ್ಷಗಳಿಂದ. ನಮ್ಮೂರು ಸ್ಟೈಲು ಪರೋಟ ಅಂತಲೇ ಹೇಳ್ಬೋದು. ಸೊ ಆ ಥರನೇ ಇರುತ್ತೆ, ಬಟ್ ಕ್ರಿಸ್ಪಿಯಾಗಿ ಮಾಡ್ತಾರೆ ಅಂತ ಹೇಳಿದ್ರು. ಪರೋಟ, ಎಗ್ಗು, ಪೋರ್ಕ್ ಕರಿ, ಅದಾದಮೇಲೆ ಚಿಕನ್ ಕರಿ, ಫಿಶ್ ಕರಿ ಅಂತ ಸುಮಾರು ಐಟಮ್ಸ್ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ನೋಡೋಕೆ ಒಂಥರ ಮಿಲಿಟ್ರಿ ಹೋಟೆಲ್ ಥರನೇ ಇರುತ್ತೆ ಒಳಗೋಗಿ ನೋಡಿದ್ರು ಅಂತೂ. ಅದು ಲೋಕಲಿ ತುಂಬಾ ಪಾಪ್ಯುಲರು. ಸೊ ಅಲ್ಲೇ ಫುಡ್ಸ್ನ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಹೋಗೋಣ. ಇವರ ಟೈಮಿಂಗ್ಸು ಬೆಳಗ್ಗೆ 7ರಿಂದ ಮಧ್ಯಾಹ್ನ 12 ಗಂಟೆ ತನಕ ರನ್ ಮಾಡಿಕೊಂಡು ಬರ್ತಾ ಇರ್ತಾರೆ. ನಾವು ಒಂದು 9 ಗಂಟೆ ರೇಂಜ್ಗೆ ಬಂದಿದ್ದೀನಿ. ಸುಮಾರು ಜನ ಲೋಕಲೈಟ್ಸು, ಫಾರಿನರ್ಸು ಪ್ರತಿಯೊಬ್ಬರು ಕೂತ್ಕೊಂಡು ಆ ಪರೋಟನ ತಿಂತಾ ಇರ್ತಾರೆ ಸ್ಪೂನಲ್ಲಿ. ನಾವು ಹೋಗ್ಬಿಟ್ಟು ಕೈಯಲ್ಲಿ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಸೊ ಬನ್ನಿ. Excuse me, what's special here?
Special.
It's chicken or pork?
Just flour.
Pork.
No, yeah, plain, plain,
Okay.
like a flour, you know flour?
Plain roti.
Yeah, roti, yeah.
Okay, that's one. Two plain roti.
With two
Oh, with one fried egg.
One fry.
Yeah, with one fried egg. And which is special? Give chicken curry.
Chicken curry.
Yeah, one. Done.
This one better.
Yeah, one. ಜಾಗನೇ ಇಲ್ಲ, ಬಿಡಂಗೆ ಇಲ್ಲ ಇಲ್ಲಂತೂ. ಲಿಟ್ರಲಿ ಜಾಗ ನೋಡಬೇಕಾದ್ರೆ ನಮ್ಮ ಊರುಗಳಲ್ಲಿ ಪರೋಟ ಹಾಕ್ತಾರಲ್ಲ, ಹಾಕಿ ಸೇಮ್ ಇದರಲ್ಲಿ ಒಡೆದ್ಬಿಟ್ಟು ಕೊಡ್ತಾ ಇದ್ದಾರೆ. ಬಟ್ ಪರೋಟ ಜೊತೆಗೆ ಬಾಯ್ಲ್ಡ್ ಎಗ್ನ ಕೊಡ್ತಾರೆ, ಅದು ತುಂಬಾ ತುಂಬ ಪಾಪ್ಯುಲರ್ ಅಂತಾರೆ. ಇಲ್ಲಿ ಚಿಕನ್ ಕರಿ ಸಿಗ್ತಾ ಇದೆ, ಚಿಕನ್ ಗ್ರೇವಿ, ಅದೊಂಥರ ಖುಷಿ ಆಯಿತು. ಒಂಥರ ಓಲ್ಡ್ ಮಿಲ್ಟ್ರಿ ಹೋಟ್ಲ್ಗಳು ನೋಡ್ತೀವಲ್ಲ, ಸೇಮ್ ಟು ಸೇಮ್ ಅದೇ ಕಾನ್ಸೆಪ್ಟಲ್ಲಿ ಮಾಡಿಕೊಂಡು ಬರ್ತಾ ಇದ್ದಾರೆ. It's so good. ಲೋಕಲೈಟ್ಸ್ಗೆ ಪಾಪ್ಯುಲರ್ ಆಗಿರುವಂಥ ಒಂದು ಪ್ಲೇಸು, ತುಂಬಾ ಇಷ್ಟಪಟ್ಟು ಟ್ರೈ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ತಿಯೋನಮ್ ಅನ್ನೋ ಒಂದು ಏರಿಯಾ ಈ ಜಾಗ ಇರುವಂಥದ್ದು.
ಹೆಸರೇ ರೋಟಿ, ರೋಟಿ ತಿಯಾನಮ್ ಅಂತ ಹೇಳ್ತಾರೆ ಇದಕ್ಕೆ. ಹಾಕ್ಲಿ, ನಮಗೆ ಹಾಕಕ್ಕೆ ಹೇಳಿದ್ದೀವಿ, ಟೇಸ್ಟ್ ಮಾಡೋಣ. ಎಸ್, ಚಿಕನ್ ಕರಿ ಹೇಗಿದೆ ಅಂತ ನೋಡಿ. ಎಸ್, ರೋಟಿ ಫುಲ್ ಆ್ಯಂಡ್ ಫುಲ್ಲು ಕಿತ್ತಾಕ್ಬಿಟ್ಟು ಮೇಲ್ಗಡೆ ಹಾಫ್ ಬಾಯ್ಲ್ಡ್ ಇಟ್ಟು ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಬಂದರೆ ಚಿಕನ್ ಲೆಗ್ ಪೀಸು ಎಷ್ಟು ದೊಡ್ಡದೆ ನೋಡಿ, ಬಟ್ ಕಡಲೆಕಾಯಿ ಬೀಜ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಪೀನಟ್ಸ್ ಎಲ್ಲ ಹಾಕಿ ಫುಲ್ ಆ್ಯಂಡ್ ಫುಲ್ಲು ತೆಳುವಾಗಿದೆ. ಇದನ್ನು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಎಲ್ಲರೂ ಸ್ಪೂನಲ್ಲಿ ತಿಂತಾ ಇದ್ದಾರೆ, ನಾವು ಇದನ್ನು ಕೈಯಲ್ಲಿ ತಿನ್ನಬೇಕು. ಬಟ್ ಮುಟ್ಟಬೇಕಾದ್ರೆ ಫುಲ್ ಆ್ಯಂಡ್ ಫುಲ್ ಕೊರುಮ್ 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 ಅಂತ ಇದೆ. ಫಸ್ಟ್ ಇದನ್ನು ಹಾಗೆ ಟ್ರೈ ಮಾಡೋಣ. ವಾವ್, ಸೋ ಕ್ರಿಸ್ಪಿ, ಸಿಕ್ಕಾಪಟ್ಟೆ ಕ್ರಿಸ್ಪಿ ಇದೆ. ಬಟ್ ಪರೋಟ ಅಲ್ಲಿ ಒಳಗಡೆ ಎಲ್ಲ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿರುತ್ತಲ್ಲ, ಕ್ರಿಸ್ಪಿ. ಎಣ್ಣೆ ಅಂತೂ ಬೇಜಾನಿದೆ. ಹಿಂಗೆ ತಗೊಂಡು ಗ್ರೇವಿಲಿ ಅದ್ಕೊಂಡು ಒಂದು ಬೈಟು. Not so bad. ಎಲ್ಲದರಲ್ಲೂ ಇವರು ಸ್ವಲ್ಪ ಸ್ವೀಟ್ ಬೆರೆಸ್ತಾರೆ ಗೈಸ್. ಆ ಸ್ವೀಟ್ ಟೆಕ್ಸ್ಚರ್ ಅಂತೂ ಸ್ವಲ್ಪ ಜಾಸ್ತಿನೇ ಗೊತ್ತಾಗುತ್ತೆ, ಬಟ್ ಪರವಾಗಿಲ್ಲ, ಚೆನ್ನಾಗಿದೆ. ರೋಟಿ ವಿತ್ ಎಗ್ಗು ಇನ್ನೂ ಚೆನ್ನಾಗಿದೆ. ಈ ಥರ ತುಂಬ ವರ್ಷಗಳಿಂದ ಮಾಡ್ಕೊ ಬರ್ತಾ ಇದ್ದಾರೆ. ಬಂದರೆ ಅಂತೂ ಒಂದು ಮಸ್ಟ್ ವಿಸಿಟ್ ಸ್ಪಾಟು. ಬರೀ ಸ್ಟ್ರೀಟ್ ಫುಡ್ಸೇ ಟ್ರೈ ಮಾಡ್ತಾ ಇದ್ವಿ. Local special spot next level ಇದೆ. ಓ ಮೈ ಗಾಡ್, ಎಷ್ಟು ದೊಡ್ಡ ಪೀಸು ಗೊತ್ತಾ? ಟೇಸ್ಟ್ ಮಾಡೋಣ. ಓ, ಕರೆಕ್ಟಾಗಿ ಬೇಯಿಸಿದ್ದಾರೆ, ನೆಕ್ಸ್ಟ್ ಲೆವೆಲ್ ಆಗಿದೆ. ಅಷ್ಟು ಸಾಫ್ಟು. ಸ್ವೀಟ್ ಇರೋದಕ್ಕೋಸ್ಕರ ಸ್ವಲ್ಪ ಟೇಸ್ಟ್ ಕಮ್ಮಿ ಮಾಡುತ್ತೆ, ಬಟ್ ಆ ಸಾಫ್ಟ್ನೆಸ್ ಅಂತೂ ಎಷ್ಟು ಮಜಾ ಇದೆ ಗೊತ್ತಾ, ಅದ್ಭುತ. ಇರಿ, can I get the menu? Excuse me, menu. Yeah, ಒಂದು ಎಗ್ ರೋಟಿ ಹೇಳೋಣ. ಹಾಂ, ನೋಡೋಕ್ಕೆ ಎಕ್ಸ್ಕ್ಯೂಸ್ ಮೀ, ಒನ್ ಎಗ್ ರೋಟಿ. ಯಾ, ಪರೋಟ ಒಳಗೆ ಎಗ್ ಹಾಕಿ ಮಾಡಿಕೊಡ್ತಾರೆ, ಅದ್ಭುತವಾಗಿರುತ್ತೆ ಗೈಸ್. ಅದೊಂದು ತಿಂದರೆ ನಮ್ಮೂರಲ್ಲಿ ತಿಂದಂಗೆ ಒಂದು ಫೀಲ್ ಇರುತ್ತೆ. ಇವಾಗ ನಾನು ತೊಗೊಂಡಿರೋದು ಸಿಂಗಲ್ ಫ್ರೈಡ್ ಎಗ್ ಜೊತೆಗೆ 30 ಬಾಟು, ನಂತರ ಈ ಚಿಕನ್ ಕರಿ 50 ಬಾಟು. 100 ರೂಪಾಯಿ 110 ರೂಪಾಯಿ ಕಾಸ್ಟು. ಈ ದೊಡ್ಡ ಲೆಗ್ ಪೀಸ್ಗೆ ಖಂಡಿತ ಕೊಡ್ಬೋದು. ನಮ್ಮೂರಲ್ಲೂ ಕೊಡಲ್ಲ, ಬಟ್ ನಮ್ಮೂರಲ್ಲಿ ಟೇಸ್ಟ್ ಕೊಡ್ತಾರೆ. ಇಲ್ಲಿ ಟೇಸ್ಟ್ ಸ್ವಲ್ಪ ಕಮ್ಮಿ ಇದೆ. ಎಗ್ ರೋಟಿ ಬರಲಿ, ನಾನು ಟೇಸ್ಟ್ ಮಾಡ್ತೀನಿ. ಐಟಮ್ ಅಂದರೆ ಇಲ್ಲಿ ಸ್ವೀಟು ಬಿಟ್ಟರೆ ಅತಿ ಖಾರ, ಸೆಂಟ್ರಲ್ಲಿ ಬ್ಯಾಲೆನ್ಸ್ಡಾಗಿ ಟೇಸ್ಟಿಯಾಗಿ ಮಾಡ್ಬೇಕಂತ ನಮ್ಮೂರಲ್ಲಿ ಮಾಡ್ತಾರೆ ಆ ಕ್ವಿಸಿನ್. ಈ ಬೇರೆ ಕಡೆ ಎಲ್ಲ ಬಂದ್ಬಿಟ್ರೆ ಒಂದು ಸ್ವೀಟು ಬಿಟ್ಟರೆ ಖಾರ ಇದೆ, ಇಷ್ಟೇ ಕಾಂಬಿನೇಷನ್ ಅಂತ ಅನಿಸುತ್ತೆ. ನಮ್ಮೂರೇ ನಮಗೆ ಸ್ವರ್ಗ ಗುರು, ಏನೇ ಅಂದ್ರೂ. ಸಮೋಸಾಗೆ ಲಿಟ್ರಲ್ಲಿ 600 ರೂಪಾಯಿ ಕೊಟ್ಟು ತಿಂದಿದ್ದೀವಿ ನಾನು ನನ್ನ ಫ್ರೆಂಡು. ಅಷ್ಟು ಕ್ರೇವಿಂಗ್ಸ್ ಗೊತ್ತಾ. ಸ್ವಲ್ಪ ಪರೋಟ ತಿಂದಾಗ ಸ್ವಲ್ಪ ಚೆನ್ನಾಗಿತ್ತು. ಇವಾಗ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಸ್ಪಾಟ್ ಹೋಗ್ತಾ ಇರೋದು ನಾವು ಕ್ರಾಬಿ. ಅದು ಸೇಮ್ ಐಲ್ಯಾಂಡ್ ಥರನೇ ಇರುತ್ತೆ, ಬಟ್ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೆ ಗೈಸ್. ಸೊ ಅದಕ್ಕೋಸ್ಕರನೇ ಹೋಗ್ತಾ ಇರೋದು. ಅಲ್ಲೂ ಸ್ವಲ್ಪ street foods, street food markets, night markets ಎಲ್ಲ ಇದೆ. ಎಲ್ಲನೂ ಟ್ರೈ ಮಾಡಿಬಿಟ್ಟು ನಂತರ ಪಟಾಯ, ಪಟಾಯ ಆದಮೇಲೆ ಬ್ಯಾಂಕಾಕ್, ಬ್ಯಾಂಕಾಕಿಂದ ಬ್ಯಾಂಗ್ಳೂರಿಗೆ ಫ್ಲೈಟು. ಒಂದು best days in my life ಅಂತಲೇ ಹೇಳ್ಬೋದು ಈ travel. Different types of foods, different types of people. People ಅಂದಂಗೆ ನೆನಪಾಯಿತು, ಬೆಸ್ಟ್ ಪೀಪಲ್ ಗೊತ್ತಾ, ಕೈಂಡಾಗಿರ್ತಾರೆ, ಹೆಲ್ಪಿಂಗ್ ನೇಚರ್ ಆಗಿರ್ತಾರೆ, ಅದೇ ಒಂಥರ ಖುಷಿ, ನಗ್ನಗ್ತಾ ಮಾತಾಡ್ತಾರೆ. Thank you. Wow, ಹೇಗಿದೆ ಅಂತ ನೋಡಿ. ಸಕ್ಕರೆ ಅದಾದಮೇಲೆ ಕ್ಯಾರಮೆಲ್ ಟೈಪಲ್ಲಿ ಏನೋ ಒಂದು ಕೊಟ್ಟಿದ್ದಾರೆ. ಎಗ್ ಪರೋಟ ನಾವು ಹಾಗೆ ಟ್ರೈ ಮಾಡೋಣ. ಒಳಗಡೆ ಎಗ್ಗು, ಮೇಲ್ಗಡೆ ಪರೋಟ. ವಾವ್, ಬಿಸಿ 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 ಇದೆ. ಇವ್ರಿಗೆ ಇಲ್ಲಿ ಸ್ವೀಟಾಗಿ ಕೇಳ್ತಾರಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಬಾಳೆಹಣ್ಣು ಕೂಡ ಬೇಕಂದರೆ ಹಾಕ್ಸಿ ಕೊಡ್ತಾರೆ. ಬನಾನಾ ಪ್ಲಸ್ ಎಗ್ ರೋಟಿ ಅಂತ, ಅದು 35 ಬಾಟ್ ಏನೋ ಆಗುತ್ತೆ. ನಾವು ಹಾಗೆ ತಗೊಂಡಿರೋದು. ಓ, ಬಿಸಿ ಬಿಸಿ ಮಜಾ.
ಲೈಟಾಗಿ ಸಾಲ್ಟು ಮತ್ತು ಪೆಪ್ಪರ್ ಹಾಕ್ಬಿಟ್ರೆ ಇನ್ನೊಂದು ಹೊಡಿಬೋದು, ಹಂಗಿರುತ್ತೆ. ಇದು ಬರೀ ಸಪ್ಪೆ ಮೊಟ್ಟೆ ಅಂತೂ ಹಾಗೆ ಹಾಕಿದಾರಲ್ಲ, ಒಳಗಡೆ ಏನು ಏನು ಉಪ್ಪು ಗಿಪ್ಪು ಏನು ಮಿಕ್ಸ್ ಮಾಡಲ್ಲ, ಬಟ್ ಆರಾಮಾಗಿ ತಿನ್ಬೋದು, ಚೆನ್ನಾಗಿದೆ. 20 ಬಾಟ್ಗೆ ಖಂಡಿತ ಹೋತು. ಜಾಗದ ಅಡ್ರೆಸ್ ಪ್ರೈಸಿಗೆ ನಿಮಗೆ ಕೊಡ್ತೀನಿ. ರೋಟಿ ಟಿಯೋನಾಮ್ ಅಂತ ಈ ಹೆಸರು. ಬಂದರೆ ಟ್ರೈ ಮಾಡಿ, ಲೋಕಲ್ ಫುಡ್ಸ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು ಶೇರ್ ಮಾಡಿ. ಗೈಸ್ ನೋಡ್ತಾ ಇದ್ದಾರೆ KFC, ಇದು Kannada Food Channel Guru. Thank you.